ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಪುಣಜನೂರು ಚೆಕ್ ಪೋಸ್ಟ್ ಬಳಿ ಲಾರಿ ಹರಿದು ವ್ಯಕ್ತಿ ಮೃತಪಟ್ಟಿರುವ ಘಟನೆ ಇಂದು ನಡೆದಿದೆ. ಚಾಮರಾಜನಗರ ತಾಲೂಕಿನ ಪುಣಜನೂರು ಚೆಕ್ ಪೋಸ್ಟ್ ಹತ್ತಿರ ಬೆಡ್ಗುಳಿಗೆ ಹೋಗುವಂತಹ ದಾರಿಯಲ್ಲಿ ಈ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ. ಕರಿಕಲ್ಲು ಲಾರಿಯ ಹಿಂಬದಿಯ ಚಕ್ರಕ್ಕೆ ಸಿಲುಕಿಕೊಂಡ ಮುನೇಶ್ವರ ಕಾಲೋನಿಯ ನಿವಾಸಿ ಕೊನ್ನೇರಿ ಗೌಡ ಎಂಬ ನಲವತ್ತು ವಯಸ್ಸಿನ ದುರ್ದೈವಿಯಾಗಿದ್ದಾನೆ. ವಿಷಯ ತಿಳಿದು ಪೂರ್ವ ಪೊಲೀಸ್ ಠಾಣೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮೃತದೇಹ ನಗರದ ಸಿಮ್ಸ್ ಆಸ್ಪತ್ರೆಗೆ ರವಾನಿಸಿ ಮರಣೋತ್ತರ ಪರೀಕ್ಷೆ ನಡೆಸಿ ಕರಿಕಲ್ಲು ಲಾರಿಯನ್ನು ವಶಪಡೆದುಕೊಂಡುಕೊಂಡಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. ಈ ಹಿಂದೆಯಷ್ಟೇ ಚೆಕ್ಪೋಸ್ಟ್ ಬಳಿ ಅರಣ್ಯ ಇಲಾಖೆಯ ವತಿಯಿಂದ ವಸೂಲಿ ಮಾಡುತ್ತಿರುವುದನ್ನು ಕರವನ್ನು ನಿಲ್ಲಿಸಿ ಬೇರೆ ಕಡೆ ಸ್ಥಳಾಂತರಿಸಲು ಸ್ಥಳೀಯ ಸಂಘಟನೆಗಳು ಒತ್ತಾಯಿಸಿದರು. ಇಂತಹ ಘಟನೆಗಳು ಹಾಗೂ ಅನಾಹುತಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ಒತ್ತಾಯಿಸಿದ ನಾಲ್ಕೇ ದಿನಗಳಲ್ಲಿ ಇಲ್ಲಿ ಅನಾಹುತ ನಡೆದಿದೆ. ಹಾಗಾಗಿ ಇನ್ನಾದರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇಲ್ಲಿರೋ ಚೆಕ್ ಪೋಸ್ಟನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕು ಎಂದು ಜನರ ಆಶಯವಾಗಿದೆ.
ತಮ್ಮಣ್ಣ, ಬಾಡಿ ಎತ್ತಿಸ್ಬೋದ ಈಗ?
ಹ್ಞೂ, ಎತ್ಸೋದು ಇನ್ನೇನು ಮತ್ತೆ?
ಅವ್ರ ಮನೆಯವ್ರು ಕೇಳ್ಕೊಡ್ರ?
ಅಲ್ಲೇ ಅಲ್ಲಿಗೆ.
ಮನೆಯವರು?
ಜೊತೆ ಜೊತೆಗೆ ಅಲ್ಲಿ ಹೊಂಟೋಗ್ಬೇಕು ಹಾಸ್ಪಿಟ್ಲಿಗೆ.
ಮನೆಯವರು?
ಮನೆಯವರು ಅಲ್ಲಿಗೆ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಹಾಸ್ಪಿಟ್ಲ್
ಹಾಸ್ಪಿಟ್ಲ್ಗೆ ಹೋಗ್ಬೇಕಾಯ್ತು.
ಈ ವಿಡಿಯೋ ನಮ್ಗೆ ಕಳಿಸ್ಬಿಡ್ರೆ.
ಕಳಿಸ್ಬೇಕು.
ಗಾಡಿ ಮುಂದೆ.
ಬಾ ನೀನು ಬಾ.